ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ನೀವು ಯಾರನ್ನಾದರೂ ಕೇಳಿ ಗೊಂಡೇದಳ್ಳಿ ರುದ್ರಪ್ಪ ಚನ್ನಬಸಪ್ಪ ಗೊತ್ತಾ ಅಂತ ಹೇಳಿ, ಒಂದು ಕ್ಷಣ ಅವರು ಗೊಂದಲಕ್ಕೀಡಾಗ್ಬಿಡ್ತಾರೆ. ಅದೇ ನಮ್ಮ ಗೌರವ ತಪಸ್ವಿ ಗೋರುಚ ಅವರು ನಿಮಗೆ ಗೊತ್ತಾ ಅಂತ ಕೇಳಿ ಕಣ್ಣು ಅರಳಿಸ್ಕೊಂಡು ಕಿವಿಯನ್ನು ಅರಳಿಸ್ಕೊಂಡು ನಮ್ಮ ಗೋರುಚ ಅವರ ಯಾರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೌರವ ತಪಸ್ವಿ, ಕನ್ನಡದ ಹಿರಿಯ ಲೇಖಕರು, ನಾಡೋಜ ಪ್ರಶಸ್ತಿಯ ಪುರಸ್ಕೃತರು ನಮ್ಮ ಗೋರುಚ ಅವರು ಕನ್ನಡ ನಾಡಿನ ಎಲ್ಲರಲ್ಲೂ ಕೂಡ ಮನೆ ಮಾತಾಗಿರೋರು. ಇವತ್ತು ಎಂಬತ್ತ ಏಳನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೌರವ ಅಧ್ಯಕ್ಷರಾಗಿ ಸಕ್ಕರೆಯ ನಾಡು ಅಂತಲೇ ಹೆಸರನ್ನ ಪಡ್ಕೊಂಡಿರ್ತಕ್ಕಂತಹ ಮಂಡ್ಯ ಜಿಲ್ಲೆಯಲ್ಲಿ ಈ ಬಾರಿ ಈ ಒಂದು ಬೃಹತ್ ಕನ್ನಡಮ್ಮನ ತೇರು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಈ ಕನ್ನಡಮ್ಮನ ತೇರನ್ನ ನಾಡಿನ ಶ್ರೇಷ್ಠ ವಿದ್ವಾಂಸ ಗೋರುಚ ಅವರು ಈ ಬಾರಿ ಎಳೆಯಲಿದ್ದಾರೆ. ಬನ್ನಿ, ಅವರ ಬದುಕು, ಬರಹ, ಅವರ ಜೀವನದ ಯಶೋಗಾಥೆಯನ್ನ ಒಮ್ಮೆ ತಿಳ್ಕೊಂಬರೋಣ.
ಕನ್ನಡ ನಾಡು ನುಡಿ ನರನಾಡಿಗಳಲ್ಲಿ ಕನ್ನಡ ಪ್ರೇಮ ಹೊಂದಿರುವ ಹಿರಿಯ ಜಾನಪದ ಮತ್ತು ವಚನ ವಿದ್ವಾಂಸ Go Ru Channabasappa ಅವರು ಕನ್ನಡ ನಾಡು ಕಂಡ ಅಪ್ರತಿಮ ಮೇಧಾವಿ. ಇವರ ತಂದೆ ಅಜ್ಜಂಪುರ ತಾಲೂಕಿನ ಪುಟ್ಟ ಗ್ರಾಮ ಗೊಂಡೇದಹಳ್ಳಿಯ ರುದ್ರಪ್ಪನವರು. ಬಡತನದ ಬೇಗೆಯಲ್ಲಿಯೇ ಬೆಂದು ಹದವಾದವರು. ಕಡೂರು ತಾಲೂಕು ಹಡಗಲು ತಿಮ್ಮಾಪುರದಲ್ಲಿ ಗ್ರ್ಯಾಂಟ್ ಸ್ಕೂಲ್ ಮೇಸ್ಟರಾಗಿ ಏಳು ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ರು. ಅದು ಸರ್ಕಾರ ನಾಲ್ಕು ರೂಪಾಯಿ ಕೊಡ್ತಿತ್ತು, ಊರಿನವರು ಚಂದ ಎತ್ತಿ ಮೂರು ರೂಪಾಯಿನ ಸೇರಿಸ್ಕೊಡ್ತಾ ಇದ್ರಂತೆ. ಪತ್ನಿ ಅಕ್ಕಮ್ಮನವರಿಗೆ ಅದೇ ತುಂಬ ದೊಡ್ಡ ಮೊತ್ತವಾಗಿತ್ತು. ಬಡತನಕ್ಕೆ ಮಕ್ಕಳು ಹೆಚ್ಚು ಅನ್ನೋ ಮಾತಿನಂತೆ ಈ ಪುಣ್ಯ ದಂಪತಿಗಳಿಗೆ ಒಂಬತ್ತು ಜನ ಮಕ್ಕಳು. ಆದರೆ ಐದು ಹೆಣ್ಣು ಮಕ್ಕಳು ಎಳೆ ವಯಸ್ಸಿನಲ್ಲೇ ತೀರ್ಕೊಂಡಿದ್ರು. ಉಳಿದವರು ನಾಲ್ಕು ಜನ, ಪಾರ್ವತಮ್ಮ, ಚನ್ನಬಸಪ್ಪ, ಪರಮೇಶ್ವರಪ್ಪ ಮತ್ತು ಶಾರದೆ. ನಮ್ಮ ಗೋರು ಚನ್ನಬಸಪ್ಪನವರು ಮೂರು ಹೆಣ್ಣಿನ ಮೇಲೆ ಹುಟ್ಟಿದ ದೇವರು ಕೊಟ್ಟ ವರಪ್ರಸಾದ. ಹದಿನೆಂಟು ಐದು ಸಾವಿರದ ಒಂಬೈನೂರ ಮೂವತ್ತರಂದು ಕನ್ನಡಾಂಬೆಯ ಮಡಿಲು ಪಡೆದ ನಿಜವಾದ ಅಪ್ಪಟ ಕೋಲಾರದ ಚಿನ್ನದ ಗಣಿ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮಾಧ್ಯಮಿಕ ಶಾಲೆಗೆ ಅಜ್ಜಂಪುರ ಸೇರಿದ ಚನ್ನಬಸಪ್ಪ ಹತ್ತು ವರ್ಷದಲ್ಲೇ ಸ್ವಾತಂತ್ರ್ಯ ಹೋರಾಟದ ಬಿರುಸನ್ನ ಮನಸ್ಸಾ ಅನುಭವಿಸಿದರು. ಈ ಸ್ಫೂರ್ತಿ ತಂದ ಕೆಚ್ಚಿನಿಂದ ಮೇಷ್ಟ್ರುಗಳ ವಿದೇಶಿ ವಸ್ತುಗಳನ್ನೂ ಕಿತ್ತು ಬೆಂಕಿಗೆ ಹಾಕಿ ಭಾರತ್ ಮಾತಾ ಕಿ ಜೈ ಅನ್ನುವ ಘೋಷಣೆಯನ್ನು ಕೂಗಿದರು.
ಅಜ್ಜಂಪುರ ಕರಾಳಮ್ಮನ ದೇವಾಲಯದ ಬಳಿ ಒಮ್ಮೆ ಸ್ವಾತಂತ್ರ್ಯ ಚಳುವಳಿಯ ಬಹಿರಂಗ ಸಭೆ ಸೇರಿತ್ತು. ಮುಖ್ಯ ಅತಿಥಿಗಳಾಗಿ ಕಳ್ಳಿ ತಿಪ್ಪಣ್ಣ ಶಾಸ್ತ್ರಿಗಳು ಅಲ್ಲಿಗೆ ಭಾಷಣ ಮಾಡ್ಲಿಕ್ಕೆ ಬಂದಿರ್ತಾರೆ. ಯಾರದ್ದೋ ಪಕ್ಕದ ಮನೆಯಿಂದ ಒಂದು ಹಳೆಯ ಮರದ ಕುರ್ಚಿಯನ್ನ ಅವ್ರು ಕೂತ್ಕೊಳ್ಳಿಕ್ಕೆ ತಂದು ಹಾಕಿರ್ತಾರೆ. ದಡೂತಿ ದೇಹ, ಸ್ವಲ್ಪ ನೀಳಕಾಯ, ಎತ್ತರದ ವ್ಯಕ್ತಿ ಮತ್ತು ವ್ಯಕ್ತಿತ್ವ ಇದ್ದಂತಹ ಕಳ್ಳಿ ತಿಪ್ಪಣ್ಣ ಶಾಸ್ತ್ರಿಗಳು ಅದರ ಮೇಲೆ ಕೂತ್ಕೊಂಡ ತಕ್ಷಣ ಆ ಕುರ್ಚಿ ಪುಡಿಪುಡಿ ಆಗ್ಬಿಡುತ್ತೆ. ಸಹಜವಾಗಿ ಅಲ್ಲಿ ಸುತ್ತಮುತ್ತ ಇದ್ದವರೆಲ್ಲರೂ ಕೂಡ ಗೊಳ್ಳಂತ ನಕ್ಕು ಬಿಡ್ತಾರೆ. ಆದರೆ ಅದ್ಭುತ ಭಾಷಣಕಾರರಾಗಿದ್ದಂತಹ ತಿಪ್ಪಣ್ಣ ಶಾಸ್ತ್ರಿಗಳು ತಮ್ಮ ಸಮಯ ಪ್ರಜ್ಞೆ ಹಾಗೂ ಸಮಯೋಚಿತವಾಗಿ ಆ ಸಂದರ್ಭವನ್ನು ಹಾಸ್ಯ ಮತ್ತು ಗಂಭೀರ ವಿಚಾರಗಳನ್ನು ಹೇಳೋದ್ರೊಂದಿಗೆ ಹೇಳ್ತಾರೆ, ನಾನು ಕೂತ್ಕೊಂಡಂತಹ ಕುರ್ಚಿ ಹೇಗೆ ಮುರಿದು ಪುಡಿ ಪುಡಿಯಾಯ್ತೋ ಹಾಗೇನೇ ಕೆಲವೇ ಕೆಲವು ದಿನಗಳಲ್ಲಿ ನೋಡ್ತಾ ಇರಿ, ಬ್ರಿಟಿಷರ ಸಾಮ್ರಾಜ್ಯಶಾಹಿ ಅಧಿಕಾರದ ಗದ್ದುಗೆಯೂ ಕೂಡ ಪುಡಿ ಪುಡಿಯಾಗುತ್ತೆ ಅನ್ನುವ ಮಾತನ್ನ ತಮ್ಮ ಹಾಸ್ಯದ ಮಾತುಗಳಲ್ಲಿ ಗಂಭೀರವಾದ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಹತ್ತು ವರ್ಷದ ಹುಡುಗ ಚನ್ನಬಸಪ್ಪನ ಮೈನಲ್ಲಿ ಈ ಮಾತು ಮಿಂಚಿನ ಸಂಚಾರವಾಗಿ ಬದಲಾವಣೆಯಾಗತ್ತೆ. ಅಂದಿನಿಂದ ಸಮಯ ಸಿಕ್ಕದಾಗಲೆಲ್ಲ ಸ್ವಾತಂತ್ರ್ಯ ಹೋರಾಟದ ಚಳುವಳಿಗಳಲ್ಲಿ ಭಾಗಿಯಾಗ್ತಾ ಇರ್ತಾರೆ. ಪ್ರಭಾತ್ ಬೇರಿ, ಅಸಹಕಾರ ಚಳುವಳಿ, ಪ್ರತಿಭಟನಾತ್ಮಕ ರೈಲು ಪ್ರಯಾಣ ಮುಂತಾದ ಪ್ರಸಂಗಗಳಲ್ಲಿ ಪೊಲೀಸರ ಕೈಗೆ ಸಿಕ್ಕಿ ಹೊಡೆತವನ್ನೂ ತಿಂದಿದ್ದುಂಟು. ಆದರೆ ಸ್ವಾತಂತ್ರ್ಯ ಘೋಷಣೆಯ ದಿನ ಬೀರೂರಿನ ವರ್ಣಮಯ ಸಮಾರಂಭದಲ್ಲಿ ಖಾದಿ ಹಾರ ಹಾಕಿ ಸನ್ಮಾನಿಸಿ ಗೌರವಿಸಿದ ಆ ಅಮೃತ ಕ್ಷಣಗಳನ್ನು ಅವರು ಯಾವತ್ತೂ ಕೂಡ ಮರ್ತಿರಲಿಲ್ಲ. ಶಾಲಾ ದಿನಗಳಲ್ಲಿ ಶ್ರೀಯುತರು ಅಂಥ ಪ್ರತಿಭಾವಂತ ವಿದ್ಯಾರ್ಥಿ ಏನೂ ಆಗಿರಲಿಲ್ಲ. ಸದಾ ಹರಿದ ಬಟ್ಟೆ, ಎಣ್ಣೆ ಇಲ್ಲದ ತಲೆ, ತೂತು ಬಿದ್ದ ಚೀಲ, ಕಪ್ಪು ಮೈಬಣ್ಣ, ಸಣ್ಣಕಲು ದೇಹ, ತಂದೆ ಮತ್ತು ತಾಯಿಯ ಸತತ ಪ್ರೇರಣೆ ಮತ್ತು ನಿರಂತರ ಹಂಬಲ ಇದ್ದರೂ ಕೂಡ ಸಾವಿರದ ಒಂಬೈನೂರ ನಲವತ್ತೇಳರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಪಾಸಾಗಿರ್ತಾರೆ. ತೇರ್ಗಡೆಯ ಅಂಚಿನಲ್ಲಿ ಅಂಕಗಳು ಬಂದಿದ್ರಿಂದ ಇ ಪಿ ಎಸ್ ಅಂತ ಕರಿತಿದ್ರು ಆ ಕಾಲಘಟ್ಟದಲ್ಲಿ, ಎಲಿಜಿಬಲ್ ಫಾರ್ ಪಬ್ಲಿಕ್ ಸರ್ವಿಸ್ ಅಂತ ಹೇಳಿ ಸಾವಿರದ ಒಂಬೈನೂರ ನಲವತ್ತೆಂಟರ ಕಾಲದಲ್ಲಿ ಆ ಓದಿದ ಅಷ್ಟಕ್ಕೇನೆ ಅವರಿಗೆ ಮೇಷ್ಟ್ರ ಕೆಲಸ ಸಿಕ್ಕಿರುತ್ತೆ. ಅಂದರೆ ಹದಿನೆಂಟನೆಯ ವರ್ಷಕ್ಕೆ ದೇವನೂರು ಬಳಿಯ ನಿಡಘಟ್ಟದಲ್ಲಿ ನ್ಯೂ ಟೈಪ್ ಮಿಡಲ್ ಸ್ಕೂಲ್ ಅನ್ನುವ ಶಾಲೆಯಲ್ಲಿ ಅವರು ಇಂಗ್ಲಿಷ್ ಶಿಕ್ಷಕರಾಗಿ ಸೇರಿ ತಮ್ಮ ಕಾರ್ಯವನ್ನು ಆರಂಭಿಸ್ತಾರೆ. ಅವರ ಸಂಬಳ ಐವತ್ತೈದು ರೂಪಾಯಿ ಇರುತ್ತೆ. ಈ ಕೆಲಸ ಬಡತನದ ಬೇಗೆಯ ಬಳಲಿಕೆಯ ಆ ಕುಟುಂಬಕ್ಕೆ ಒಂದಷ್ಟು ಹೊಸ ಚೈತನ್ಯವನ್ನ, ಹುರುಪನ್ನ ನೀಡಿರುತ್ತೆ. ಜೊತೆಗೆ ಚನ್ನಬಸಪ್ಪನವರ ಹೃದಯದಾಳದ ಚಟುವಟಿಕೆಗಳು ಗರಿಗೆದರಲು ಅನುವು ಮಾಡಿಕೊಡುತ್ತೆ.
ವಾಸ್ತವವಾಗಿ ಉಪಾಧ್ಯಾಯನಾದವನು ಕೇವಲ ಶಾಲಾ ಶಿಕ್ಷಕನಷ್ಟೇ ಆಗದೆ ಸಮಾಜ ಶಿಕ್ಷಕನೂ ಆಗಿರಬೇಕು ಅನ್ನುವ ಅವರ ಸಂಕಲ್ಪದ ಒಂದು ಚನ್ನಬಸಪ್ಪನವರ ಹೃದಯದೊಳಗಿನ ಒಂದು ಕರ್ತವ್ಯ ದೀಪ್ತಿ ನಿಧಾನವಾಗಿ ಪ್ರಜ್ವಲಿಸತೊಡಗುತ್ತೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಗೊಂಡೇದಹಳ್ಳಿನಲ್ಲಿ ಸಮಾನ ಮನಸ್ಕ ಗೆಳೆಯರೊಡನೆ ಆರಂಭಿಸಿದ ತರುಣ ಸಂಘ ಊರಿನ ಸುಧಾರಣೆಗಾಗಿ ಹಮ್ಮಿಕೊಂಡ ರಚನಾತ್ಮಕ ಕಾರ್ಯಕ್ರಮಗಳ ಮೂಲಕ ಊರ ಜನರು ಭಾವನಾತ್ಮಕವಾಗಿ ಒಂದಾಗತೊಡಗುತ್ತಾರೆ. ಜನಪದ ಹಾಡು, ನೃತ್ಯ, ನಾಟಕ, ಹಸೆಪದಗಳ ಮೂಲಕ ಜನಮನವನ್ನು ಗೆಲ್ತಾರೆ. ಪ್ರತಿ ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಮತ್ತು ಹಬ್ಬ ಹುಣ್ಣಿಮೆಗಳಲ್ಲಿ ಮಾಡುತ್ತಿದ್ದಂತಹ ಗ್ರಾಮ ಸ್ವಚ್ಛತೆಯ ಕಾರ್ಯದಿಂದ ಆ ಗ್ರಾಮಕ್ಕೆ ಹೊಸ ಕಳೆ ಬಂದಂತಾಗುತ್ತೆ. ಸಂಘದ ವಾರ್ಷಿಕೋತ್ಸವಕ್ಕೆ ನಾಡಿನ ಪ್ರಮುಖ ಹಿರಿಯರೆಲ್ಲರನ್ನ ಕರೆಸಿಕೊಂಡ ಹಿರಿಮೆಯೂ ಕೂಡ ಇರುತ್ತೆ. ಇದರಿಂದ ಗೊಂಡೇದ ಹಳ್ಳಿ ಅಜ್ಜಂಪುರ ವಲಯದಲ್ಲಿ ಪ್ರಸಿದ್ಧವಾಗತೊಡಗುತ್ತೆ. ಹಳ್ಳಿಯ ಬಳಗ ಗ್ರಾಮಾಂತರ ಯುವಜನ ಸಂಘವಾಗಿ ಬೆಳೆದು ಅದು ಮುಂದೊಂದು ದಿನ ಸಹಕಾರಿ ಬೇಸಾಯ ಸಂಘವಾಗಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರೂಪ ಪಡೆದು ಇದರ ಪ್ರೇರಣೆಯಿಂದ ಕಲ್ಲತ್ತಗಿರಿಯ ಸಮೀಪ ಸುಮಾರು ಮುನ್ನೂರು ಎಕರೆಯಷ್ಟು ಜಮೀನು ಪಡೆದು ಸಾಮೂಹಿಕ ವ್ಯವಸಾಯವನ್ನು ಮಾಡಿ ನೂರಾರು ಕುಟುಂಬಗಳು ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತೆ. ಅಧ್ಯಾಪಕ ವೃತ್ತಿಯ ಜೊತೆ ಜೊತೆಗೆ ಬಾಗೂರು ನಾಗಮ್ಮ, ಜೋಗದ ಜೋಕ್, ಮೈದುನ ರಾಮಣ್ಣ, ಗ್ರಾಮಗೀತೆಗಳು ಇಂತಹ ಹಲವಾರು ಕೃತಿಗಳ ಜೊತೆಗೆ ನೆನಹು, ವಿಭೂತಿ ಮುಂತಾದ ಸಂಪಾದಿತ ಕೃತಿಗಳನ್ನೂ ಹೊರತರ್ತಾರೆ. ತಮ್ಮ ವಿಭೂತಿ ಎನ್ನುವ ಕೃತಿಗೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಸಂದ ರಾಜ್ಯ ಪ್ರಶಸ್ತಿ ಇವರಿಗೆ ಸಮಾಜ ಶಿಕ್ಷಣಾಧಿಕಾರಿಯಾಗಿ ತಾಲೂಕು ಮಟ್ಟದ ಅಧಿಕಾರಿಯಾಗುವ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ. ಶಿವಮೊಗ್ಗದ ಹೊಸನಗರದಲ್ಲಿ ಸಮಾಜ ಶಿಕ್ಷಣ ಅಧಿಕಾರಿ ಹುದ್ದೆ ನಿರ್ವಹಿಸುತ್ತಾ ಹೊಸ ಹೊಸ ಅನುಭವಗಳಿಗೆ ತೆರೆದುಕೊಳ್ತಾರೆ. ಕುಟುಂಬ ಕಲ್ಯಾಣ ಯೋಜನೆಯ ಮಹತ್ವ ಸಾರ್ವಜನಿಕರಿಗೆ ಅರಿವು ಮಾಡಬೇಕಾದರೆ ಮೊದಲು ತಾನೇ ಆಪರೇಷನ್ಗೆ ಒಳಗಾಗಬೇಕು ಎನ್ನುವ ಬದ್ಧತೆ ಅವರದ್ದಾಗಿರುತ್ತೆ. ಆಗಿನ ಜಿಲ್ಲಾಧಿಕಾರಿ ಎಚ್ ಎಲ್ ನಾಗೇಗೌಡರ ನಿಕಟ ಸಂಪರ್ಕ ಜಾನಪದದ ಹೊಸ ಆಯಾಮಗಳ ಬಗೆಗೆ ಚಿಂತಿಸುವ ಒಂದು ಆಲೋಚನೆ ಮಾಡತಕ್ಕಂತಹ ಪ್ರೇರಣೆಯನ್ನು ತಂದುಕೊಡುತ್ತೆ. ಅಲ್ಲಿಂದ ತಮಿಳುನಾಡಿನ ಗಾಂಧಿ ಗ್ರಾಮದಲ್ಲಿ ಪಡೆದ ಆರು ತಿಂಗಳ ತರಬೇತಿ ಹೊಸ ಆಲೋಚನಾ ನಿಕ್ಷೇಪವನ್ನೇ ಕಟ್ಟಿಕೊಟ್ಟಿರುತ್ತೆ. ಬೆಂಗಳೂರು ಗೋರುಚ ಅವರ ನಿರಂತರ ದುಡಿಮೆಗೆ ಹೊಸ ಅರ್ಥ, ಭಾವ, ಮೌಲ್ಯವನ್ನು ಕಟ್ಟಿಕೊಡುತ್ತೆ. ವಾರ್ತಾ ಇಲಾಖೆಯ ಪಂಚಾಯಿತಿ ರಾಜ್ಯ ಜನಪದ ಪತ್ರಿಕೆಗಳಿಗೆ ಉಪಸಂಪಾದಕರು, ಕುಟುಂಬ ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆಯ ಸಂಪಾದಕರು, ಬಿಬಿಸಿ ತಂಡದ ಸಮನ್ವಯಾಧಿಕಾರಿ, ವಿಶ್ವ ಬ್ಯಾಂಕ್ ಉಪನಿರ್ದೇಶಕ, Bharat Scout Guides headquarters commissioner, Karnataka ವಾಣಿಜ್ಯ ಮಂಡಳಿ ಯೋಜನಾಧಿಕಾರಿ, ಪಾನ ನಿಷೇಧ ಆಂದೋಲನಾ ಸಮಿತಿ ಸಂಚಾಲಕ, ಕರ್ನಾಟಕ ಅಂಧರ ಕ್ಷೇಮಾಭ್ಯುದಯ ಸಂಘದ ಅಧ್ಯಕ್ಷ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ. ಇಷ್ಟಲ್ಲದೆ ಕರ್ನಾಟಕ ಜಾನಪದ ಅಕಾಡೆಮಿ, ಕರ್ನಾಟಕ ನಾಟಕ ಅಕಾಡೆಮಿ, ಜಾನಪದ ವಿಶ್ವವಿದ್ಯಾನಿಲಯ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಮುಂತಾದ ಸಂಸ್ಥೆಗಳಿಗೆ ಸಲ್ಲಿಸಿರುವ ಸೇವೆಗೆ ಕೊನೆ ಮೊದಲಿಲ್ಲ. ತಾಯಿ ಕರುಳಿನ ಮಿಡಿತವನ್ನು ಜೀವನ ಧ್ಯೇಯವಾಗಿ ಇರಿಸಿಕೊಂಡಿರುವ ಗೋರುಚ ಅವರಿಗೆ ಚಿಕ್ಕಮಗಳೂರು ಜಿಲ್ಲೆ ಎಂದರೆ ಅಪಾರವಾದ ಪ್ರೀತಿ ಮತ್ತು ಅಭಿಮಾನ. ಬೆಂಗಳೂರಿಗೆ ಹೋದ ಗೋರುಚ ಅವರಿಗೆ ದೊರೆತ ಪ್ರಥಮ ಅಮೂಲ್ಯವಾದ ಅವಕಾಶದಲ್ಲಿಯೇ ಚಿಕ್ಕಮಗಳೂರಿನ ತರೀಕೆರೆಯಲ್ಲಿ ರಾಜ್ಯದ ಮೊಟ್ಟಮೊದಲ ಅಖಿಲ ಕರ್ನಾಟಕ ಜಾನಪದ ಸಾಹಿತ್ಯ ಸಮ್ಮೇಳನವನ್ನು ಸಂಘಟಿಸಿದರು. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಜರುಗಿದ ಈ ಐತಿಹಾಸಿಕ ಸಮ್ಮೇಳನದಲ್ಲಿ ಆಗ ಜಾನಪದ ಕ್ಷೇತ್ರದಲ್ಲಿ ದುಡಿಯುತ್ತಿದ್ದ ನಾಡಿನ ಪ್ರಮುಖರೆಲ್ಲರೂ ಪಾಲ್ಗೊಂಡಿದ್ದರು. ಆ ಸಮ್ಮೇಳನದ ಅಧ್ಯಕ್ಷರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರಾಗಿದ್ದರು. ಕರ್ನಾಟಕ ರಾಜ್ಯದಲ್ಲಿ ಮೊದಲ ಬಾರಿಗೆ ವೈವಿಧ್ಯಮಯವಾದ ಜನಪದ ಕಲೆಗಳ ಪ್ರದರ್ಶನಕ್ಕೆ ತರೀಕೆರೆ ಅಂದು ಸಾಕ್ಷಿಯಾಗಿತ್ತು. ಆಗ ಏರ್ಪಡಿಸಿದ್ದ ಜಾನಪದ ವಸ್ತು ಪ್ರದರ್ಶನ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಜಾನಪದ ವಸ್ತು ಸಂಗ್ರಹಾಲಯ ನಿರ್ಮಾಣಕ್ಕೆ ಸ್ಫೂರ್ತಿ ನೀಡಿತು. ಇದೇ ಸಮಯದಲ್ಲಿ ಗೋರೂಚ ಸಂಪಾದಕತ್ವದಲ್ಲಿ ಹೊರತಂದ ಹೊನ್ನ ಬಿತ್ತೇವು ಒಲಕೆಲ್ಲ ಕೃತಿ ಇಂದಿಗೂ ಜನಪದ ಅಧ್ಯಯನದಲ್ಲಿ ಮುಖ್ಯ ಆಕರ ಗ್ರಂಥವಾಗಿದೆ ಹಾಗೂ ಜನಪದ ವಿಶ್ವವಿದ್ಯಾನಿಲಯದ ಘೋಷವಾಕ್ಯವೂ ಆಗಿದೆ. ಉಪಾಧ್ಯಾಯರ ಮಗನಾಗಿ ಉಪಾಧ್ಯಾಯ ವೃತ್ತಿ ಸೇರಿ ಉಪಾಧ್ಯಾಯನಾಗಿ ನಿವೃತ್ತಿ ಹೊಂದಬೇಕಾಗಿದ್ದ ಚೈತನ್ಯವೊಂದು ತನ್ನೊಳಗೆ ತಾನೇ ಉರಿದುರಿದು ಮಾಡಿಕೊಂಡ ಗೌರವ, ತಪಸ್ಸು ಆ ವ್ಯಕ್ತಿತ್ವಕ್ಕೆ ಅಪಾರ ತೇಜಸ್ಸನ್ನು ತಂದುಕೊಡ್ತು. ಹತ್ತಾರು ಹುದ್ದೆ ಪದವಿಗಳು, ನೂರಾರು ರೀತಿಯ ಪುರಸ್ಕಾರಗಳು ಇವರನ್ನು ಆರೈಸಿ ಬರುವಂತಾಯಿತು. ಎಸ್ ಎಸ್ ಎಲ್ ಸಿ ನಪಾಸಾಗಿ ಕೇವಲ ಉಪಾಧ್ಯಾಯ ಹುದ್ದೆಗೆ ಸೇರಿದ ವ್ಯಕ್ತಿ ದಣಿವರಿಯದ ನಾಯಕನೆನಿಸಿ ನಿರಂತರವಾಗಿ ದುಡಿಮೆಯೊಂದನ್ನೇ ಗೌರವದ ತಪಸ್ಸು ಎಂದು ಬಗೆದ ಕಾರಣದಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾಗಿ ನಿವೃತ್ತಿ ಪಡೆಯುವಂತಾಯಿತು. ಜನಪದ ಕಲಾವಿದರಿಗಾಗಿ, ಅವರ ಸಾಮೂಹಿಕ ಬದುಕಿನ ಒಳಿತಿಗಾಗಿ ತಮ್ಮ ವೇತನದ ಬಹುಪಾಲನ್ನ ಮೀಸಲಿರಿಸಿದ ಪುಣ್ಯಾತ್ಮ ನಮ್ಮ ಗೋರೂಚ ಅವರು.
ಹೀಗೆ ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವ ಗಾದೆ ಮಾತಿನಂತೆ ನಮ್ಮ ಗೋರುಚ ಅವರಿಗೆ ವಯಸ್ಸು ತೊಂಬತ್ತು ದಾಟಿದ್ದರೂ ಜೀವನೋತ್ಸಾಹ ಕಿಂಚಿತ್ತೂ ಕಮ್ಮಿಯಾಗಿಲ್ಲ. ಗೋರುಚ ಅವರ ಮನದ ಉತ್ಸಾಹವಂತೂ ಕುಗ್ಗಿಲ್ಲ. ಕನ್ನಡ ಜಾನಪದ ಎಂದರೆ ಈಗಲೂ ಅವರ ಗುಳಿ ಬಿದ್ದಿರುವ ಕಣ್ಣುಗಳು ಒಮ್ಮೆಲೆ ಅರಳಿಬಿಡುತ್ತವೆ. ನಾಡೋಜ ಪ್ರಶಸ್ತಿ ವಿಜೇತ ಗೋರುಚ ಅವರಿಗೆ ಇದೀಗ ಸಕ್ಕರೆಯ ನಾಡು ಮಂಡ್ಯದಲ್ಲಿ ನಡೆಯುತ್ತಿರುವ ಎಂಬತ್ತೇಳನೇ ಅಖಿಲ ಭಾರತೀಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯ ಕಿರೀಟ ದೊರಕಿದೆ. ಗುರುಗಳೇ, ನಿಮಗಿದೋ ಸಮಸ್ತ ಕನ್ನಡಿಗರ ಪರವಾಗಿ ಹೃದಯ ತುಂಬಿದ ಹೃದಯಪೂರ್ವಕ ಅಭಿನಂದನೆಗಳು. ನೂರು ಕಾಲ ಸುಖವಾಗಿ ಬಾಳಿ. ಎಲ್ಲ ಸಮಸ್ತ ಕನ್ನಡಿಗರ ಪರವಾಗಿ ಗೋರುಚ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸೋಣ. ಧನ್ಯವಾದಗಳು. Thank you.